ನಮಸ್ಕಾರ ಗೆಳೆಯರೇ, bhagya Gkstory ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಈ ಕನ್ನಡತೆಯನ್ನು ಪ್ರೋತ್ಸಾಹಿಸಿ.
ನನ್ನ ಹೆಸರು ರಾಧಾ. ನಾನು ಮೂವತ್ತು ವರ್ಷದ ವಿವಾಹಿತ ಹೆಣ್ಣು. ನಮ್ಮ ಮನೆಯಲ್ಲಿ ಅತ್ತೆ, ಮಾವ, ನಾನು, ನನ್ನ ಗಂಡ, ನನ್ನ ಮೈದುನ ಮತ್ತೆ ನನ್ನ ಮೂರು ವರ್ಷದ ಮಗಳು ವಾಸಿಸುತ್ತೇವೆ. ಐದು ವರ್ಷಗಳ ಹಿಂದೆ ರಾಜೇಶ್ ಜೊತೆ ನನ್ನ ಮದುವೆ ಆಯ್ತು. ರಾಜೇಶ್ ಒಂದು ಮೆಡಿಕಲ್ ಏಜೆನ್ಸಿಗೆ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಾರೆ. ಜೊತೆಗೆ ಒಳ್ಳೆ ಸಂಬಳ ಕೂಡ. ಹಾಗಾಗಿ ನಮಗೆ ಯಾವುದೇ ತೊಂದರೆ ಇಲ್ಲದೆ ಜೀವನ ಚೆನ್ನಾಗಿ ಸಾಗುತ್ತಿತ್ತು. ನನ್ನ ಮಾವ ಒಂದು ಸ್ಕೂಲಿನಲ್ಲಿ ಟೀಚರ್ ಆಗಿ ಕೆಲಸ ಮಾಡುತ್ತಿದ್ದರು. ಆದರೆ ಮೂರು ವರ್ಷಗಳ ಹಿಂದೆ ಅನಾರೋಗ್ಯದ ಕಾರಣದಿಂದಾಗಿ ರಿಟೈರ್ಮೆಂಟ್ ತಗೊಂಡು ಮನೆಯಲ್ಲೇ ಇದ್ದು ಆಗಾಗ ಊರಿನಲ್ಲಿ ಇರೋ ಹೊಲ ನೋಡಿಕೊಳ್ಳುತ್ತಿದ್ದಾರೆ. ಅತ್ತೆ ಮನೆಯಲ್ಲಿ ನನ್ನ ಜೊತೆ ಇರುತ್ತಾರೆ. ಇನ್ನು ನನ್ನ ಮೈದುನ ರವಿ ಒಂದು ಪ್ರತಿಷ್ಠಿತ ಕಾಲೇಜಿನಲ್ಲಿ ಎಂಎ ಮಾಡುತ್ತಿದ್ದಾನೆ. ಅವನ ವಯಸ್ಸು ಇಪ್ಪತ್ತಾರು ವರ್ಷ, ಇನ್ನೂ ಮದುವೆಯಾಗಿಲ್ಲ. ಅವನು ಹೆಚ್ಚಾಗಿ ಊರಲ್ಲೇ ಇದ್ದು ಆಗಾಗ ಮನೆಗೆ ಬರುತ್ತಲಿರುತ್ತಾನೆ. ಈಗ ನಿಮ್ಮನ್ನು ಹೆಚ್ಚು ಬೋರ್ ಹೊಡೆಸದೆ ಕತೆಗೆ ಕರೆದುಕೊಂಡು ಹೋಗುತ್ತೀನಿ. ಇದು ಈಗಿನಿಂದ ಒಂದು ವರ್ಷ ಹಿಂದೆಯದ್ದು. ಅದು ಜನವರಿ ತಿಂಗಳು. ತುಂಬಾ ಚಳಿ ಬೇರೆ ಇತ್ತು. ನನ್ನ ಲೈಫ್ನಲ್ಲಿ ಎಲ್ಲಾ ಚೆನ್ನಾಗೇ ನಡೀತಾ ಇತ್ತು. ನಾನು ಒಬ್ಬಳು ಆಕರ್ಷಕವಾಗಿರೋ ಹೆಣ್ಣು. ನನಗೆ ಆ ವಿಷಯದ ಬಗ್ಗೆ ತುಂಬಾನೇ ಹುಚ್ಚು. ನನ್ನ ಕಗಳಂತೂ ತುಂಬಾನೇ ಎತ್ತಿಕೊಂಡಿವೆ. ನಾನು ಎಲ್ಲೇ ಹೋದರೂ ಕೂಡ ಜನ ನನ್ನನ್ನೇ ಗುರ್ರಾಯಿಸೋದು ನಾನು ಗಮನಿಸಿದ್ದೇನೆ. ನಾನು ನನ್ನ ಗಂಡನಿಂದ ಖುಷಿಯಾಗೇ ಇದ್ದೆ. ಹೀಗೆ ಇರುವಾಗ ಇದ್ದಕ್ಕಿದ್ದಂಗೆ ನನ್ನ ಗಂಡನಿಗೆ ಹದಿನೈದು ದಿನಗಳಿಗೆ ಆಫೀಸಿನಿಂದ ಕೆಲಸದ ಮೇಲೆ ಮುಂಬೈಗೆ ಹೋಗಬೇಕಾಗಿ ಬಂದಿತು. ಆಗ ಅವರು ಹೋಗಿ ಮೂರು ದಿನಗಳಷ್ಟೇ ಕಳೆದಿತ್ತು. ಆದರೆ ನನಗೆ ಆಗಲೇ ತಡೆದುಕೊಳ್ಳೋಕೆ ಆಗದಷ್ಟು ಹಸಿವು ಹೆಚ್ಚಾಗಿತ್ತು. ಹಾಗಾಗಿ ನನಗೆ ನಾನೇ ಹಿಸುಕಿಕೊಂಡು ನನ್ನ ಬೆರಳನ್ನೇ ಹಾಕಿಕೊಂಡು ನನ್ನ ಹಸಿವನ್ನು ಕಡಿಮೆ ಮಾಡಿಕೊಳ್ಳುತ್ತಿದ್ದೆ. ಆದರೆ ಗಂಡನಿಂದ ಸಿಗುವ ಸುಖವನ್ನ ಬೆರಳುಗಳಿಂದ ಸಿಗಲಿಲ್ಲ. ಹೀಗೆಯೇ ಇನ್ನೂ ಹತ್ತು ದಿನ ಕಳೆದು ಹೋಯ್ತು. ಹತ್ತನೇ ದಿನ ಬೆಳಗ್ಗೆ ನನ್ನ ಮೈದುನ ರವಿ ಮನೆಗೆ ಬಂದ. ಅವನು ಸಂಜೆವರೆಗೂ ಇದ್ದು ಹೊರಡೋಕೆ ಅಂತ ಇದ್ದದ್ದು. ಆದರೆ ಅವತ್ತು ಊರಿನಲ್ಲಿ ನನ್ನ ಗಂಡನ ಮಾಮ ಒಬ್ಬರು ತೀರಿಕೊಂಡರು ಅನ್ನೋ ಸುದ್ದಿ ಬಂತು. ಅವರು ತುಂಬಾ ದಿನದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಹಾಗಾಗಿ ನಮ್ಮ ಅತ್ತೆ ಮಾವ ಅಲ್ಲಿಗೆ ಹೋಗಬೇಕಾಗಿತ್ತು. ಅದಕ್ಕೆ ಅವರು ರವಿಯನ್ನ ಮನೆಯಲ್ಲಿ ಇರೋಕೆ ಹೇಳಿ ಅತ್ತೆ ಮಾವ ಊರಿಗೆ ಹೊರಟರು. ನಾನು ಮತ್ತೆ ರವಿ ತುಂಬಾ ಕ್ಲೋಸ್ ಆಗೇ ಇದ್ದೆವು. ನಾವು ಒಬ್ಬರಿಗೊಬ್ಬರು ತಮಾಷೆ ಮಾಡಿಕೊಳ್ಳುತ್ತಿದ್ದೆವು. ಅವತ್ತು ರಾತ್ರಿ ಆಯ್ತು. ನಾವು ಊಟ ಮಾಡಿ ಮಲಗಿಕೊಂಡೆವು. ಆದರೆ ನನಗೆ ನಿದ್ದೆನೇ ಬರ್ತಿರಲಿಲ್ಲ. ಯಾಕೆ ಎಂದರೆ ನನ್ನದು ತುಂಬಾನೇ ಹಂಬಲಿಸುತ್ತಿತ್ತು. ಅದೇ ಹಂಬಲದಿಂದ ನನಗೆ ಯಾವಾಗ ನಿದ್ದೆ ಬಂತೋ ನನಗೆ ಗೊತ್ತಾಗಲಿಲ್ಲ. ಮಾರನೇ ದಿನ ಬೆಳಗ್ಗೆ ನಾನು ಬಾತ್ರೂಮಿಗೆ ಹೋದಾಗ ಗೊತ್ತಿಲ್ಲದೆ ಬಾತ್ರೂಮಿನ ಬಾಗಿಲು ತೆರೆದೆ. ಅಲ್ಲಿ ರವಿ ಸ್ನಾನ ಮಾಡುತ್ತಿದ್ದ. ಅವನು ಬಾಗಿಲು ಹಾಕಿಕೊಳ್ಳೋದು ಮರೆತಿದ್ದ.
ಅದನ್ನ ನೋಡಿ ನಾಚಿಕೆಯಾಗಿ ನಾನು ಕಿಚನ್ಗೆ ಬಂದು ಬಿಟ್ಟೆ. ಮತ್ತೆ ನನ್ನ ಮೈದುನ ನಾಷ್ಟ ಮಾಡಿ ಊರಿಗೆ ಹೋಗಿ ಸಂಜೆ ಬರುತ್ತೀನಿ ಅಂತ ಹೇಳಿ ಹೊರಟು ಹೋದ. ನಾನು ಇಡೀ ದಿನ ಅದನ್ನೇ ನೆನೆಸಿಕೊಂಡು ಇದ್ದೆ. ಅದು ತುಂಬಾ ದೊಡ್ಡದಾಗಿತ್ತು, ದಪ್ಪ ಕೂಡ ಇತ್ತು. ನಾನು ತುಂಬಾ ದಿನದಿಂದ ಊಟ ಕೂಡ ಸಿಕ್ಕಿರಲಿಲ್ಲ ಬೇರೆ. ಸಂಜೆ ರವಿ ಮನೆಗೆ ಬಂದ. ರಾತ್ರಿ ಊಟ ಮಾಡಿದ ಮೇಲೆ ನಾವು ಹಾಗೆ ಮಾತಾಡುತ್ತಾ ಇದ್ದೆವು. ಆಗ ನಾನು ಹೇಳಿದೆ, ನಾವು ಈಗ ಮಲಗೋಣ, ತುಂಬಾ ರಾತ್ರಿ ಆಗಿದೆ, ಗಂಟೆ ಹನ್ನೊಂದು ಆಗಿದೆ. ಆಗ ರವಿ, ಅತ್ತಿಗೆ, ನನಗೆ ಇನ್ನೊಂದು ಕಂಬಳಿ ಬೇಕು, ರಾತ್ರಿ ತುಂಬಾ ಚಳಿ ಇತ್ತು ಅಂದ. ಅದಕ್ಕೆ ನಾನು ನನ್ನ ರೂಮಿನಲ್ಲಿ ಅಲಮೇರದ ಮೇಲೆ ಇದೆ, ಅದನ್ನ ತೆಗೆಯಬೇಕು ಅಂದೆ. ಸರಿ ಅಂತ ನಾವು ನನ್ನ ಬೆಡ್ರೂಮಿಗೆ ಹೋದೆವು. ಆದರೆ ಅವನ ಕೈಗೆ ಅದು ಏಟುಕುತ್ತಿರಲಿಲ್ಲ, ಎತ್ತರದಲ್ಲಿತ್ತು. ಅದಕ್ಕೆ ರವಿ, ಹಾಲ್ನಲ್ಲಿರೋ ಚೇರ್ ತರುತ್ತೀನಿ ಅತ್ತಿಗೆ ಅಂದ. ನಾನು, ಅದರ ಅಗತ್ಯ ಏನೂ ಬೇಡ, ನೀನು ನನ್ನ ಎತ್ತಿಕೋ, ನಾನು ತೆಗೆದು ಕೊಡುತ್ತೀನಿ ಅಂದೆ. ಸರಿ ಅಂತ ರವಿ ನನ್ನ ಮೇಲೆ ಎತ್ತಿ ಹಿಡಿದುಕೊಂಡ. ಆಗ ನನ್ನ ತುಲ್ಲು ಪಕ್ಕ ಅವನ ಮುಖದ ಎದುರಿಗೆ ಇತ್ತು. ನಾನು ಫುಲ್ ಗರಂ ಆಗೋದೆ. ಮತ್ತೆ ನಾನು ಅವನ ಮುಖಕ್ಕೆ ಉಜ್ಜಾಡುತ್ತಿದ್ದೆ. ನನಗೆ ಏನು ಮಾಡುತ್ತಿದ್ದೀನಿ ಅನ್ನೋದೇ ಗೊತ್ತಾಗಲಿಲ್ಲ. ಇಷ್ಟೆಲ್ಲ ಆಗುತ್ತಿದ್ದರೂ ರವಿ ಮಾತ್ರ ನಾನು ಕಂಬಳಿ ತೆಗೆಯುತ್ತಿದ್ದೀನಿ ಅಂತ ಅಂದುಕೊಂಡಿದ್ದ. ಮತ್ತೆ ನಾನು ಕಂಬಳಿ ತೆಗೆದು ರವಿಗೆ ಕೊಟ್ಟೆ. ರವಿ ತಗೊಂಡು ಅವನ ರೂಮಿಗೆ ಹೋಗುತ್ತಿದ್ದ. ಆಗ ನಾನು, ರವಿ, ನೀನು ಇಲ್ಲೇ ಮಲಗಿಕೋ, ನನಗೆ ಭಯ ಆಗುತ್ತೆ ಒಬ್ಬಳೇ ಮಲಗೋಕೆ, ಮನೆಯಲ್ಲಿ ಬೇರೆ ಯಾರೂ ಇಲ್ಲ ಅಂದೆ. ಅದಕ್ಕೆ ರವಿ ಸರಿ ಅಂತ ಹೇಳಿ ಬೆಡ್ ಮೇಲೆ ಮಲಗಿದ. ಅಷ್ಟೊತ್ತಿಗೆ ನನ್ನ ಮಗಳು ಆಗಲೇ ನಿದ್ದೆ ಮಾಡಿಬಿಟ್ಟಿದ್ದಳು. ಅವಳಿಗೆ ಸಪರೇಟ್ ಬೆಡ್ ಇದೆ. ನಾನು ಸೀರೆಯಲ್ಲಿದ್ದೆ. ನಾನು ಅದನ್ನ ಬಿಚ್ಚೋದು ಬೇಡ ಅಂತ ನಿರ್ಧರಿಸಿದೆ. ಹಾಗೆ ಸೀರೆಯಲ್ಲೇ ಮಲಗಿಕೊಂಡೆ. ರವಿ ಬನಿಯನ್ ಮತ್ತೆ ಒಂದು ಚಡ್ಡಿಯಲ್ಲಿ ಮಲಗಿ ಒಂದು ಕಂಬಳಿ ಹೊದ್ದುಕೊಂಡಿದ್ದ. ನಾನು ಇನ್ನೊಂದು ಕಂಬಳಿ ಹೊದ್ದುಕೊಂಡು ಲೈಟ್ ಆಫ್ ಮಾಡಿ ನೈಟ್ ಲ್ಯಾಂಪ್ ಆನ್ ಮಾಡಿದೆ. ಅದರಿಂದ ಮಂದ ಬೆಳಕು ರೂಮೆಲ್ಲ ಇತ್ತು. ಆಗ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತು ಅನಿಸುತ್ತೆ. ನನ್ನ ಮೈದುನ ಮಲಗಿದ್ದ, ಆದರೆ ನನಗೆ ನಿದ್ದೆ ಬರುತ್ತಿಲ್ಲ. ಆಗ ನಾನು ಸೀರೆ ಬಿಚ್ಚಾಕಿದೆ. ಯಾಕೋ ಸೀರೆಯಲ್ಲಿ ಮಲಗೋಕೆ ಕಷ್ಟ ಆಗುತ್ತಿತ್ತು. ಈಗ ನಾನು ಬರೀ ಬ್ಲೌಸ್ ಮತ್ತೆ ಲಂಗದಲ್ಲಿ ಇದ್ದೆ. ನಾನು ರವಿ ಕಡೆ ನೋಡಿದೆ. ರವಿ ನನ್ನ ಕಡೆ ಮುಖ ಮಾಡಿ ಮಲಗಿದ್ದ. ಆಗ ನಾನು ಕಂಬಳಿ ತೆಗೆದು ಹಾಕಿ ಈಗ ಹೇಗಾದರೂ ಮಾಡಿ ರವಿನ ಎಬ್ಬಿಸಬೇಕಾಗಿತ್ತು. ಆಗ ನಾನು ರವಿ ಹೊದ್ದಿದ್ದ ಕಂಬಳಿಯನ್ನ ಎಳೆದು ಕೆಳಗೆ ಬಿಸಾಡಿ ನಾನು ಮಲಗಿರೋ ಹಾಗೆ ನಾಟಕ ಮಾಡಿದೆ. ಆಗ ನನ್ನ ಹಿಂದೆ ಏನೋ ಅಲುಗಾಟ ಅನಿಸಿತು. ಅಂದರೆ ಚಳಿಯಿಂದಾಗಿ ರವಿ ಎಚ್ಚರವಾಗಿದ್ದ. ಮತ್ತೆ ಸ್ವಲ್ಪ ಹೊತ್ತಿಗೆ ನಾನು ಮೆಲ್ಲಗೆ ನನ್ನ ದನ ಹಿಂದೆ ಮಾಡಿದೆ. ಆಗ ರವಿಯಾಗೆ ಗೊತ್ತಾಯಿತು ನಾನು ಮಲಗಿರೋ ಹಾಗೆ ನಾಟಕ ಮಾಡುತ್ತಿದ್ದೆ. ಮನಸ್ಸಲ್ಲಿ ರವಿನ ನನ್ನ ಬಾಹುಬಂಧನದಲ್ಲಿ ಹಿಡಿದುಕೊಳ್ಳಬೇಕು ಅಂತ ಅನಿಸುತ್ತಿತ್ತು. ರವಿ ತನ್ನ ಕೆಲಸಗಳನ್ನು ಪ್ರಾರಂಭಿಸಿದ.
ಆಗ ನಾನು, ಬೇಡ ರವಿ, ನಾನು ನಿನ್ನ ಅತ್ತಿಗೆ ಕಣೋ. ಅದಕ್ಕೆ ರವಿ, ಅತ್ತಿಗೆ ಇದು ನನ್ನ ಬೆಂಕಿ, ಆರಿಸಿಕೊಳ್ಳೋದಕ್ಕೆ ಬಿಡಿ ಅಂತ ಹೇಳುತ್ತಾ ಶುರು ಮಾಡಿದ. ಈಗ ನಾನು ಅವನಿಗೆ ಪೂರ್ಣ ಸಹಕಾರ ನೀಡುತ್ತಿದ್ದೆ. ಅವನ ಆಟ ಅನುಭವಿಸುತ್ತಾ ನನಗೆ ತಿಳಿಯಿತು, ಇವನು ಇದಕ್ಕಿಂತ ಮುಂಚೆ ಯಾರನ್ನೋ ಮಾಡಿದನೆ ಅಂತ, ಇವನು ಅನುಭವ ಇರೋ ಕಿಲಾಡಿ ಅಂತ. ಅದನ್ನ ನೆನೆಸಿಕೊಂಡು ನನಗೆ ಖುಷಿಯಾಯಿತು. ಯಾಕೆ ಅಂದರೆ ಇವನಿಂದ ಇವತ್ತು ಸಖತ್ತಾಗಿ ಸಿಗುತ್ತೆ ಅಂತ. ಹಾಗೆ ಸುಮಾರು ಹೊತ್ತು ಕೆದು ನನ್ನ ಹನ್ನೆರಡು ದಿನಗಳ ರಸ ಸುರಿಯುವಂತೆ ಮಾಡಿದ ರವಿ ಕೊನೆಗೆ ನನ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಜೋರಾಗಿ ಸೊಂಟ ಆಡಿಸುತ್ತ ನನ್ನ ತುಲ್ಲಿನಲ್ಲೇ ಅವನು ಬಿಸಿ ಬಿಸಿ ರಸ ಸುರಿಸಿದ. ಹನ್ನೆರಡು ದಿನಗಳಿಂದ ಒಣಗಿದ್ದ ನನ್ನ ತುಲ್ಲಿಗೆ ಸರಿಯಾಗಿ ನೀರು ಹಾಯಿಸಿದ ಮೈದುನ. ಅದು ತುಲ್ಲು ತೇವ ಮಾಡಿ ತಂಪಾಗಿಸಿದ್ದು ಅಲ್ಲದೆ ನನ್ನ ಇಡೀ ತೊಡೆಗಳ ಜೊತೆಗೆ ಹಾಸಿಗೆ ನೆನೆಯುವಷ್ಟು ರಸ ಬಿಟ್ಟಿದ್ದ ನನ್ನ ಮುದ್ದು ರಾಜ. ಮತ್ತೆ ನಾನು ನನ್ನ ಮುದ್ದು ಮೈದುನನನ್ನು ತಬ್ಬಿಕೊಂಡು ಮಲಗಿದೆ. ಇಬ್ಬರು ಮಲಗಿದೆವು. ಬೆಳಗ್ಗೆ ಅತ್ತೆ ಮಾವ ಬರೋಕೆ ಮುಂಚೆಯೇ ಅವನಿಂದ ಒಂದು ಸಲ ಹಾಕಿಸಿಕೊಂಡೆ. ಮತ್ತೆ ಅತ್ತೆ ಮಾವ ಮನೆಗೆ ಬಂದರು. ರವಿ ಊರಿಗೆ ಹೋದ. ಆದರೂ ರವಿ ಸಮಯ ಸಿಕ್ಕಾಗಲೆಲ್ಲ ಈಗಲೂ ಬಂದು ಹೋಗುತ್ತಾನೆ. ಇದರಿಂದ ನಾನು ಫುಲ್ ಖುಷಿಯಾಗಿದ್ದೇನೆ. ಇದರ ಜೊತೆಗೆ ನಾನು ತವರಿಗೆ ಹೋದಾಗಲೆಲ್ಲ ರವಿಯನ್ನ ಕರೆದುಕೊಂಡೇ ಹೋಗುತ್ತೀನಿ. ಅಲ್ಲಿ ಯಾವುದಾದರೂ ಹೋಟೆಲ್ಗೆ ಹೋಗಿ ನಮ್ಮ ನಮ್ಮ ಆಸೆಯನ್ನು ತೀರಿಸಿಕೊಂಡು ಬರೋಕೆ ಸುಲಭ ಅಂತ. ಧನ್ಯವಾದಗಳು ವೀಕ್ಷಕರೇ. ಕತೆ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಕತೆ ಇಷ್ಟವಾದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಲೇಬೇಡಿ.